ಆಂಬ್ಯುಲೆನ್ಸ್ಗೂ ದಾರಿ ಬಿಡದ ದುಷ್ಟ ವಿಕೃತ ಬುದ್ಧಿಗೆ ಕೊನೆಗೂ ತಕ್ಕ ಶಾಸ್ತಿ ಆಗಿದ್ದು ಹೇಗೆ? ಜೀವ ಕೈಲಿ ಹಿಡ್ಕೊಂಡು ಹೋಗ್ತಿದ್ದ ಆಂಬ್ಯುಲೆನ್ಸ್ಗೆ ದಾರಿ ಬಿಡದ ಕಾರು ಮಾಲೀಕನಿಗೆ ಪೊಲೀಸರು ಪಾಠ ಕಲಿಸಿದ್ ಹೇಗೆ? ದಾರಿಯಲ್ಲಿ ಆಂಬ್ಯುಲೆನ್ಸ್ ಸೈರನ್ ಹಾಕ್ತಾ ಹೋಗ್ತಾ ಇದ್ರೆ ಒಳಗ್ ಯಾವ ಜೀವ ಎಂತ ಸ್ಥಿತಿಯಲ್ಲಿ ಇದೆಯೋ ಅಂತ ಚಡಪಡಿಸ್ತೀವಿ. ಆದ್ರೆ ಅದೇ ವೇಳೆ ನಮ್ಮ ಕರ್ತವ್ಯವನ್ನು ನಾವು ಮರೆಯದೆ ಪಾಲಿಸಬೇಕಿರತ್ತೆ. ಅದು ಮೊದಲು ಆಂಬ್ಯುಲೆನ್ಸ್ ಮುಂದೆ ಹೋಗೋಕೆ ದಾರಿ ಮಾಡ್ಕೊಡೋದು. ಆದ್ರೆ ಇದಕ್ಕೆ ವಿರುದ್ಧವಾಗಿ ಅಮಾನವೀಯವಾಗಿ ನಡ್ಕೊಂಡ್ರೆ? ಕೇರಳದ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ವಿಡಿಯೋದಲ್ಲಿ ಆಂಬ್ಯುಲೆನ್ಸ್ ಮುಂದೆ ಕಾರ್ ಓಡ್ತಿರುವುದನ್ನ ಕಾಣಬಹುದು. ಕಾರ್ ಡ್ರೈವರ್ ಆಂಬ್ಯುಲೆನ್ಸ್ಗೆ ದಾರಿಯನ್ನೇ ಬಿಡದೆ ದುರ್ವರ್ತನೆ ತೋರಿಸಿರುವುದು ಈ 2 ನಿಮಿಷಗಳ ವಿಡಿಯೋದಲ್ಲಿ ಸ್ಪಷ್ಟವಾಗಿದೆ. ಕಾರು ಚಾಲಕನ ವಿರುದ್ಧ ಕೇರಳ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ ಅಂತ ವರದಿಯಾಗಿದೆ. ಹಿಂದಿನಿಂದ ಬರ್ತಾ ಇದ್ದ ಆಂಬ್ಯುಲೆನ್ಸ್ಗೆ ದಾರಿ ಬಿಡದೆ ಬೇಜವಾಬ್ದಾರಿ ತೋರಿದ ಕಾರು ಚಾಲಕನಿಗೆ ಕೇರಳ ಪೊಲೀಸರು 2.5 ಲಕ್ಷ ರೂಪಾಯಿಗಳ ದಂಡ ವಿಧಿಸಿದ್ದಲ್ಲದೆ ಆತನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಬುದ್ಧಿ ಕಲಿಸಿರುವುದಾಗಿ ವರದಿಗಳು ಹೇಳ್ತಿವೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು ಕಾರು ಚಾಲಕನ ವರ್ತನೆಗೆ ತೀವ್ರ ಆಕ್ಷೇಪ ವ್ಯಕ್ತವಾಗಿದೆ. ಘಟನೆ ನಡೆದಿರುವುದು ಕೇರಳದ ತ್ರಿಶೂರ್ನಲ್ಲಿ ನವೆಂಬರ್ 7ನೇ ತಾರೀಕು. ಕೇರಳದ ತ್ರಿಶೂರ್ನ ಚಾಲಕುಡಿಯಲ್ಲಿ ಆಂಬ್ಯುಲೆನ್ಸ್ ಒಂದರಲ್ಲಿ ರೋಗಿಯನ್ನ ಪೊನ್ನೈನಿಂದ ತ್ರಿಶೂರ್ ವೈದ್ಯಕೀಯ ಕಾಲೇಜು ಆಸ್ಪತ್ರೆಗೆ ಸಾಗಿಸಲಾಗ್ತಾ ಇತ್ತು. ಈ ಸಮಯದಲ್ಲಿ ಆಂಬ್ಯುಲೆನ್ಸ್ ಮುಂದೆ ಸಾಗ್ತಾ ಇದ್ದ ಕಾರಿನ ಚಾಲಕ ದಾರಿ ಬಿಡದೆ ಸತಾಯಿಸಿದ್ದಾನೆ. ಆಂಬ್ಯುಲೆನ್ಸ್ ಚಾಲಕ ಎಷ್ಟೇ ಹಾರ್ನ್ ಮಾಡಿದ್ರೂ, ಸೈರನ್ ಹಾಕ್ತಾ ಇದ್ರು ಕಾರಿನ ಚಾಲಕ ಮಾತ್ರ ದಾರಿಯನ್ನ ಬಿಡದೆ ಕಿಲೋಮೀಟರ್ ಗಟ್ಟಲೆ ಹಾಗೇ ಸಾಗಿದ್ದಾನೆ. ಆಂಬ್ಯುಲೆನ್ಸ್ನಲ್ಲಿದ್ದ ಮತ್ತೊಬ್ಬ ವ್ಯಕ್ತಿ ಈ ವಿಡಿಯೋ ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಪೊಲೀಸರು ವಿಡಿಯೋ ನೋಡಿ ಆ ಮಾರುತಿ ಸುಜುಕಿ ಸಿಯಾಸ್ ಕಾರನ್ನ ಪತ್ತೆ ಹಚ್ಚಿ ಮಾಲೀಕನ ವಿರುದ್ಧ ತುರ್ತು ವಾಹನಕ್ಕೆ ಅಡ್ಡಿ ಸೇರಿದಂತೆ ಮೋಟಾರು ವಾಹನ ಕಾಯ್ದೆಯ ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಆತನಿಗೆ 2.5 ಲಕ್ಷ ರೂಪಾಯಿಗಳ ದಂಡ ವಿಧಿಸಿರುವುದಲ್ಲದೆ ಆತನ ಲೈಸೆನ್ಸ್ ರದ್ದುಗೊಳಿಸಿದ್ದಾರೆ. ಡ್ರೈವಿಂಗ್ ಲೈಸೆನ್ಸ್ ರದ್ದುಗೊಳಿಸೋಕೆ 2 ಕಾರಣಗಳಿವೆ. ಒಂದು, ಆತ ಆಂಬ್ಯುಲೆನ್ಸ್ಗೆ ದಾರಿ ಬಿಡ್ಲಿಲ್ಲ ಅನ್ನೋದು. ಎರಡನೇದಾಗಿ ಆತನ ಬಳಿ PUC ಅಂದ್ರೆ ಪೊಲ್ಯೂಷನ್ ಅಂಡರ್ ಕಂಟ್ರೋಲ್ ಪ್ರಮಾಣ ಪತ್ರ ಇರ್ಲಿಲ್ಲ ಅನ್ನೋದು. ಆಂಬ್ಯುಲೆನ್ಸ್ಗೆ ದಾರಿ ಬಿಡದೇ ಇದ್ದಿದ್ದು ಅಮಾನವೀಯ ವರ್ತನೆ ಮತ್ತು ದುರ್ವರ್ತನೆ. ಯಾವುದೇ ತುರ್ತು ಸೇವೆಯ ವಾಹನಗಳಿಗೆ ದಾರಿಯನ್ನ ಬಿಡಬೇಕಾಗಿರೋದು ಕರ್ತವ್ಯ ಮತ್ತು ಹೊಣೆಗಾರಿಕೆ. ಹಾಗಾಗಿನೇ ಕೇರಳ ಪೊಲೀಸರ ಕ್ರಮಕ್ಕೆ ಶ್ಲಾಘನೆ ವ್ಯಕ್ತವಾಗಿದೆ. ಮೋಟಾರು ವಾಹನ ತಿದ್ದುಪಡಿ ಕಾಯ್ದೆ 2019ರ ಪ್ರಕಾರ ಆಂಬ್ಯುಲೆನ್ಸ್, ಅಗ್ನಿಶಾಮಕ ದಳ ಹಾಗೂ ತುರ್ತಾಗಿ ಸಾಗುವ ಪೊಲೀಸ್ ವಾಹನಕ್ಕೆ ದಾರಿ ಬಿಡಬೇಕು. ಈ ಪೈಕಿ ಆಂಬ್ಯುಲೆನ್ಸ್ ಹಾಗೂ ಅಗ್ನಿಶಾಮಕ ದಳ ವಾಹನಕ್ಕೆ ದಾರಿ ಬಿಡದೇ ಇದ್ರೆ ಡ್ರೈವಿಂಗ್ ಲೈಸೆನ್ಸ್ ಅನ್ನ ರದ್ದು ಮಾಡುವ ಅಧಿಕಾರ ಪೊಲೀಸರಿಗಿದೆ. ಈ ಅಪರಾಧಕ್ಕೆ 6 ತಿಂಗಳ ಜೈಲು ಶಿಕ್ಷೆ ಆಗಬಹುದು ಅಥವಾ ದಂಡವನ್ನು ವಿಧಿಸಬಹುದು. ಕೆಲವು ಪ್ರಕರಣಗಳಲ್ಲಿ ದಂಡ ಮಾತ್ರ ವಿಧಿಸಲಾಗುತ್ತೆ, ಮತ್ತೆ ಕೆಲವು ಪ್ರಕರಣಗಳಲ್ಲಿ ದಂಡದ ಜೊತೆಗೆ ಜೈಲು ಶಿಕ್ಷೆನೂ ಆಗಬಹುದು. ಪ್ರಕರಣದ ಗಂಭೀರತೆಯನ್ನ ನೋಡಿಕೊಂಡು ಇದನ್ನ ತೀರ್ಮಾನಿಸಲಾಗುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.